ಜಾಂಬವಂತನಿಗೂ ಶ್ರೀಕೃಷ್ಣನಿಗೂ ಭೀಕರವಾದಂತಹ ಯುದ್ಧ ನಡೆಯಿತು. ಆ ಯುದ್ಧ ಯಾಕಾಗಿ ನಡೆಯಿತು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ಕೂಡ ಶ್ರೀಕೃಷ್ಣನ ಭಕ್ತರಾಗಿದ್ದರೆ hare Krishna ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತ್ರೇತಾಯುಗದಲ್ಲಿ ಭಗವಾನ್ ರಾಮನ ಪತ್ನಿಯಾದಂತಹ ಸೀತಾಮಾತೆಯ ಅಪಹರಣದಲ್ಲಿ ರಾಮನ ಜೊತೆ ರಾಮನಿಗೆ ರಾವಣನ ವಿರುದ್ಧ ಯುದ್ಧದಲ್ಲಿ ಸಹಾಯ ಮಾಡಿದಂತಹ ಮಹಾನ್ ವೀರರಲ್ಲಿ ಹನುಮಂತ ಮತ್ತು jambavantha ಅತಿ ಮುಖ್ಯವಾದವರು. ಇವರು ಅತ್ಯಂತ ಶಕ್ತಿಶಾಲಿಯಾದವರು. jambavantha ಎಷ್ಟು ಶಕ್ತಿಶಾಲಿಯಾಗಿದ್ದನೆಂದರೆ ಆತನನ್ನು ಯುದ್ಧದಲ್ಲಿ ಸೋಲಿಸಲು ಯಾರಿಂದಲೂ ಸಾಧ್ಯವೇ ಇಲ್ಲ. ರಾಮನಿಗೆ ರಾವಣನ ವಿರುದ್ಧ ಯುದ್ಧ ಮಾಡಲು ಸಹಾಯ ಮಾಡಿ ಸೀತೆಯನ್ನು ಮರಳಿ ಪಡೆಯಲು ಯಶಸ್ವಿಯಾದಂತಹ ಜಾಂಬವಂತನಲ್ಲಿ ರಾಮನು ಒಂದು ದಿವಸ ನಿನಗೆ ಏನು ವರ ಬೇಕು ಅಂತ ಕೇಳ್ತಾನೆ. ಅದಕ್ಕೆ jambavantha ತನ್ನ ಮನಸ್ಸಿನಲ್ಲಿ ಅಂದುಕೊಳ್ತಾನೆ, ಪ್ರಭು, ನನಗೆ ನಿಮ್ಮೊಂದಿಗೆ ಯುದ್ಧ ಮಾಡಬೇಕು ಅಂತ. ಆಗ ರಾಮನು, jambavantha, ತ್ರೇತಾಯುಗದಲ್ಲಿ ನಾನು ಈ ರಾಮ ಅವತಾರ ಮುಗಿದಾಗ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರವನ್ನು ತಾಳ್ತೇನೆ, ಆಗ ನಿನ್ನ ಈ ಕೋರಿಕೆಯನ್ನು ನೆರವೇರಿಸ್ತೇನೆ ಅಂತ ಹೇಳ್ತಾನೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರವಾದ ನನಗೆ ಮತ್ತು ನಿನಗೆ ಭೀಕರವಾದ ಯುದ್ಧ ನಡೆಯುತ್ತದೆ ಅಂತ ಹೇಳ್ತಾನೆ. ಅದಾದ ನಂತರ ಜಾಂಬವಂತನು ದೊಡ್ಡದಾದಂಥ ಒಂದು ಅರಣ್ಯದ ಗುಹೆಯಲ್ಲಿ ಶ್ರೀರಾಮನನ್ನು ಧ್ಯಾನಿಸುತ್ತಾ ಶ್ರೀಕೃಷ್ಣನ ಬರುವಿಕೆಗಾಗಿ ಕಾಯುತ್ತಾ ಇರ್ತಾನೆ. ಹೀಗೆ ಕೆಲವು ಕಾಲಗಳ ನಂತರ ಶ್ರೀ ವಿಷ್ಣುವಿನ ಶ್ರೀರಾಮನ ಅವತಾರ ಅಂತ್ಯಗೊಂಡು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರ ತಾಳ್ತಾರೆ. ಅದೇ ಯುಗದಲ್ಲಿ ಶತ್ರಜಿತ್ ಎಂಬಂತ ಒಬ್ಬನಿರ್ತಾನೆ. ಈತ ಸೂರ್ಯದೇವನ ಅಪ್ಪಟ ಭಕ್ತನಾಗಿದ್ದ. ಹೀಗಿರುವಾಗ ಒಂದು ದಿವಸ ಶತ್ರಜಿತ್ನ ಭಕ್ತಿಗೆ ಮೆಚ್ಚಿದಂತಹ ಸೂರ್ಯದೇವ ಪ್ರತ್ಯಕ್ಷಗೊಂಡು shamantaka mani ಎಂಬ ಒಂದು ಮನೆಯನ್ನ ಕರುಣಿಸ್ತಾರೆ. ಈ ಮನೆಯ ಪ್ರತ್ಯೇಕತೆ ಏನೆಂದರೆ ಒಂದು ದಿವಸಕ್ಕೆ ಸರಿಸುಮಾರು ಎಪ್ಪತ್ತೇಳು ಕೆಜಿ ಚಿನ್ನವನ್ನು ಕೊಡಬಲ್ಲಂತಹ ಶಕ್ತಿ ಈ ಮನೆಗಿತ್ತು. ಶ್ರೀಕೃಷ್ಣನು shamantaka ಮಣಿಯ ಬಗ್ಗೆ ತಿಳಿದ ನಂತರ ಶತ್ರಜಿತ್ನ ಬಳಿಗೆ ಬಂದು ತನ್ನ ಒಳಿತಿಗಲ್ಲದೆ ಪ್ರಜೆಗಳ ಒಳಿತಿಗಾಗಿ, ನಾಡಿನ ಸಂಪತ್ತಿಗಾಗಿ, ನಾಡಿನ ಆರ್ಥಿಕತೆಗಾಗಿ ಇದು ರಾಜನ ಬಳಿ ಇರುವುದೇ ಉತ್ತಮ, ಈ ಮನೆಯನ್ನ ರಾಜನಾದಂತಹ ಉಗ್ರಸೇನನಿಗೆ ಕೊಡಲು ಹೇಳ್ತಾನೆ. ಆದರೆ ಸಂಪತ್ತಿನ ಮೇಲೆ ದುರಾಸೆಯಾದಂತಹ ಶತ್ರಜಿತ್ ಶ್ರೀಕೃಷ್ಣನ ಸಲಹೆಯನ್ನ ವಿರೋಧಿಸಿ ಅಲ್ಲಗೆಳೆಯುತ್ತಾನೆ.
ಒಂದು ದಿವಸ ಶತ್ರುಜಿತ್ನ ಸಹೋದರನಾದಂತಹ ಪ್ರಸೇನ shamantaka mani ಯನ್ನು ಧರಿಸಿ jambavantha ಇದ್ದಂತಹ ಆ ಅರಣ್ಯಕ್ಕೆ ಬೇಟೆಗೆ ಹೋಗ್ತಾನೆ. ಭಯಂಕರವಾದ ಅರಣ್ಯದಲ್ಲಿ ಒಂದು ಬೃಹತ್ತಾದ ಸಿಂಹ ಹೊಳಪಿನಿಂದ ಕೂಡಿದಂತಹ shamantaka mani ಯನ್ನು ನೋಡಿ ಪ್ರಸೇನನ ಮೇಲೆ ದಾಳಿ ಮಾಡಿ ಆತನನ್ನು ಕೊಂದು ಬಿಡ್ತದೆ. ಸಿಂಹವು shamantaka mani ಯೊಂದಿಗೆ ಒಂದು ದೊಡ್ಡ ಗುಹೆಯನ್ನು ಪ್ರವೇಶ ಮಾಡ್ತದೆ. ಆ ಗುಹೆಯಲ್ಲಿ jambavantha ಇರ್ತಾನೆ. ಜಾಂಬವಂತನು ಸಿಂಹದ ಒಟ್ಟಿಗೆ ಯುದ್ಧ ಮಾಡಿ ಆ ಸಿಂಹವನ್ನು ಕೊಂದು shamantaka mani ಯನ್ನು ತನ್ನ ಮಗಳಾದಂತಹ ಜಾಂಬವತಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಇತ್ತ ಪ್ರಸೇನ ಕಾಣದೆ ಕಣ್ಮರೆಯಾಗಿರುವಂತಹ ವಿಷಯನ ತಿಳಿದಂತಹ ಶತ್ರಜಿತ್, ಇದಕ್ಕೆ ಕಾರಣ ಶ್ರೀಕೃಷ್ಣನೇ, ತನ್ನ ಸಹೋದರನನ್ನು ಕೊಂದು ಮಣಿಯನ್ನು ಆತ ಅಪಹರಿಸಿದ್ದಾನೆ ಅಂತ ಶ್ರೀಕೃಷ್ಣನ ಮೇಲೆ ಅನುಮಾನ ಪಟ್ಟು ಸಂದೇಹ ಪಡ್ತಾನೆ. ತನ್ನ ಮೇಲೆ ಬಂದಂತಹ ಕಳಂಕ ಮತ್ತು ತನ್ನ ನಿರಪರಾಧಿತ್ವವನ್ನು ಸಾಬೀತುಪಡಿಸಲಿಕ್ಕೆ ಬೇಕಾಗಿ ಶ್ರೀಕೃಷ್ಣನು ಕೆಲವು ಯಾದವರೊಟ್ಟಿಗೆ ಸೇರಿ ಪ್ರಸೇನ ಹೋದಂತಹ ಅದೇ ಅರಣ್ಯಕ್ಕೆ ಹೋಗ್ತಾನೆ. ಆ ಅರಣ್ಯಕ್ಕೆ ಬಂದು ನೋಡಿದಾಗ ಅಲ್ಲಿ ಪ್ರಸೇನ ಮತ್ತು ಆತನ ಕುದುರೆಯು ಬಿದ್ದು ಸತ್ತಿರ್ತದೆ. ಇದನ್ನು ನೋಡಿ ಆಶ್ಚರ್ಯಚಕಿತನಾಗ್ತಾರೆ. ಬಲಿಯಲ್ಲಿಯೇ ಸಿಂಹದ ಹೆಜ್ಜೆ ಗುರುತನ್ನು ಗಮನಿಸಿದ ಅವರು ಸಿಂಹದ ಹೆಜ್ಜೆಯ ಗುರುತನ್ನು ಹಿಂಬಾಲಿಸ್ತಾ ಹೋದಾಗ ಆ ಸಿಂಹವು ಕೂಡ ಸತ್ತಿರೋದನ್ನು ಗಮನಿಸ್ತಾರೆ. ಅದರ ಪಕ್ಕದಲ್ಲಿ ದೊಡ್ಡದಾದಂತಹ ಕರಡಿಯ ಹೆಜ್ಜೆ ಗುರುತನ್ನು ನೋಡಿ ಆ ಕರಡಿಯ ಹೆಜ್ಜೆ ಗುರುತು ಗುಹೆಯ ದಾರಿಯನ್ನು ತೋರಿಸ್ತಾ ಇತ್ತು. ಹೀಗಾಗಿ ಶ್ರೀಕೃಷ್ಣನು ಸ್ವತಃ ನಾನೇ ಗುಹೆಯೊಳಗೆ ಹೋಗಿ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿ ಯಾದವರನ್ನ ಅಲ್ಲೇ ನಿಲ್ಲಿಸಿ ಗುಹೆಯ ಒಳಗೆ ಶ್ರೀಕೃಷ್ಣನು ಹೋಗ್ತಾನೆ. ಆ ಗುಹೆಯೊಳಗೆ ನೋಡಿದಂತಹ ಶ್ರೀಕೃಷ್ಣನು ಆಶ್ಚರ್ಯಚಕಿತನಾಗ್ತಾನೆ. ಯಾಕೆಂದರೆ ಆ ಗುಹೆಯ ಒಳಗೆ ಒಬ್ಬಳು ಸುಂದರಿಯಾದಂತಹ ಹುಡುಗಿ ಆ ಹೊಳಪಾದ shamantaka mani ಯನ್ನು ಧರಿಸಿ ಆಟ ಆಡ್ತಾ ಇರ್ತಾಳೆ. ಆಗ ಶ್ರೀಕೃಷ್ಣನು ಆ ಮಣಿಯನ್ನು ಮರಳಿ ಕೊಡುವಂತೆ ಕೇಳಿಕೊಳ್ತಾನೆ. ಅವಳದನ್ನು ನಿರಾಕರಿಸುತ್ತಾಳೆ. ಇದನ್ನು ನೋಡಿದಂತಹ jambavantha ಅಲ್ಲಿಗೆ ಬಂದು, ಇದು ನಾನು ಅವಳಿಗೆ ಉಡುಗೊರೆಯಾಗಿ ಕೊಟ್ಟಂತಹ ಮಣಿ, ಇದನ್ನು ನಾನು ಸಿಂಹದೊಂದಿಗೆ ಯುದ್ಧ ಮಾಡಿ ಪಡೆದಿರುವೆ, ಈಗ ಇದು ನನ್ನ ಮಣಿ, ನಿನಗೆ ಕೊಡಲು ಸಾಧ್ಯವಿಲ್ಲ, ನಿನಗೆ ಬೇಕಾದರೆ ನನ್ನ ಜೊತೆ ಯುದ್ಧ ಮಾಡು ಅಂತ ಜಾಂಬವಂತನು ಶ್ರೀಕೃಷ್ಣನಿಗೆ ಯುದ್ಧಕ್ಕೆ ಆಹ್ವಾನವನ್ನು ಕೊಡ್ತಾನೆ. ಹೀಗಾಗಿ ಆ ಗುಹೆಯೊಳಗೆ jambavantha ಮತ್ತು ಶ್ರೀಕೃಷ್ಣನ ನಡುವೆ ಭೀಕರವಾದ ಯುದ್ಧ ನಡೆಯುತ್ತದೆ. ಒಂದು ದಿವಸದಿಂದ ಮುಂದುವರಿದ ಆ ಯುದ್ಧ ಕೆಲವು ದಿನಗಳವರೆಗೆ ಯುದ್ಧವು ಮುಂದುವರಿತಾ ಹೋಗ್ತದೆ. ಇತ್ತ ಗುಹೆಯ ಹೊರಗಡೆ ನಿಂತು ಯಾದವರು ಶ್ರೀಕೃಷ್ಣನ ಬರುವಿಕೆಗಾಗಿ ಕಾಯ್ತಾ ಇರ್ತಾರೆ. ಕೆಲವು ದಿವಸ ಆದರೂ ಶ್ರೀಕೃಷ್ಣ ಮರಳಿ ಬರದನ್ನು ಕಂಡು ಆ ಕರಡಿಯು ಶ್ರೀಕೃಷ್ಣನನ್ನು ಕೊಂದಿರಬಹುದು ಅಂತ ಭಾವಿಸಿ ಅವರು ಮತ್ತೆ ತಮ್ಮ ಊರಿಗೆ ಮರಳಿ ಹೋಗ್ತಾರೆ. ಇತ್ತ ಗುಹೆಯ ಒಳಗಡೆ ಶ್ರೀಕೃಷ್ಣನಿಗೂ ಮತ್ತು ಜಾಂಬವಂತರ ನಡುವೆ ಭೀಕರವಾದ ಯುದ್ಧವು ಸರಿಸುಮಾರು ಇಪ್ಪತ್ತೆಂಟು ದಿವಸಗಳ ಕಾಲ ನಡೆಯುತ್ತಾ ಇರ್ತದೆ.
ಜಾಂಬವಂತನನ್ನು ಯುದ್ಧದಲ್ಲಿ ಸೋಲಿಸಲು ಯಾರಿಗೂ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಈ ಯುದ್ಧದ ಸಂದರ್ಭದಲ್ಲಿ ದಿನಗಳೆದಂತೆ ಕ್ರಮೇಣವಾಗಿ ಜಾಂಬವಂತನ ಶಕ್ತಿ ಕಡಿಮೆಯಾಗ್ತಾ ಬರ್ತದೆ. ಹೀಗಾಗಿ ಜಾಂಬವಂತನು ಶ್ರೀಕೃಷ್ಣನ ಬಳಿ ಹೇಳ್ತಾನೆ, ಯಾರು ನೀನು? ನನ್ನನ್ನು ಯುದ್ಧದಲ್ಲಿ ಸೋಲಿಸಲು ಪ್ರಭು ಶ್ರೀರಾಮನಿಗೆ ಮಾತ್ರ ಸಾಧ್ಯ, ಅಂಥದ್ರಲ್ಲಿ ನೀನು ಯಾರು ಅಂತ ಕೇಳಿದಾಗ ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನೆ, jambavantha, ನನ್ನ ಪರಿಚಯ ನಿನಗೆ ಸಿಗಲಿಲ್ಲವೇ? ನಾನೇ ಶ್ರೀಕೃಷ್ಣ. ತ್ರೇತಾಯುಗದಲ್ಲಿ ಶ್ರೀರಾಮನ ಅವತಾರದಲ್ಲಿದ್ದಾಗ ನೀನು ಕೋರಿದ ಕೋರಿಕೆಯನ್ನ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರದಲ್ಲಿ ನೆರವೇರಿಸಿದೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ಜಾಂಬವಂತನು ಶ್ರೀಕೃಷ್ಣನ ಕಾಲಿಗೆ ಅಡ್ಡ ಬಿದ್ದು ರಾಮನಾಮ ಜಪಿಸಿ ಶ್ರೀಕೃಷ್ಣನಲ್ಲಿ ತನ್ನನ್ನು ಕ್ಷಮಿಸಿ ಅಂತ, ತನಗೆ ಮೋಕ್ಷವನ್ನು ದಯಪಾಲಿಸಿ ಅಂತ ಕೇಳ್ತಾನೆ. ಬಳಿಕ shamantaka mani ಯನ್ನ ಶ್ರೀಕೃಷ್ಣನಿಗೆ ಮರಳಿ ಕೊಟ್ಟು ತನ್ನ ಆಸೆಯನ್ನ ಹೇಳ್ತಾನೆ. ತನ್ನ ಮಗಳಾದಂತಹ ಜಾಂಬವತಿಗೆ ನಿಮ್ಮಕ್ಕಿಂತ ಒಳ್ಳೆಯ ವರ ಸಿಗಲು ಸಾಧ್ಯವಿಲ್ಲ, ಹಾಗಾಗಿ ಆಕೆಯನ್ನ ನೀವೇ ವಿವಾಹ ಆಗಬೇಕು ಅಂತ ಕೇಳಿಕೊಳ್ತಾನೆ. ಮನೆಯನ್ನು ಮತ್ತು ತನ್ನ ಮಗಳನ್ನು ಶ್ರೀಕೃಷ್ಣನಿಗೆ ಅರ್ಪಿಸುತ್ತಾನೆ. ಶ್ರೀಕೃಷ್ಣನು ಜಾಂಬವಂತನ ಕೋರಿಕೆಯನ್ನ ನೆರವೇರಿಸುತ್ತಾನೆ. ಬಳಿಕ ಶ್ರೀಕೃಷ್ಣನು ಮನೆಯ ಸಹಿತ ಶತ್ರಜಿತ್ನ ಬಳಿಗೆ ತೆರಳುತ್ತಾನೆ. ಶತ್ರಜಿತ್ ತನ್ನ ತಪ್ಪಿಗೆ ಕ್ಷಮೆಯನ್ನ ಕೇಳ್ತಾನೆ. ಬಳಿಕ ತನ್ನ ಮಗಳಾದಂತಹ ಸತ್ಯಭಾಮೆಯನ್ನ ಶ್ರೀಕೃಷ್ಣನಿಗೆ ಕೊಟ್ಟು ವಿವಾಹವನ್ನ ಮಾಡುತ್ತಾನೆ. ಇದಾಗಿದೆ ಜಾಂಬವಂತನಿಗೂ ಮತ್ತು ಶ್ರೀಕೃಷ್ಣನಿಗೂ ನಡುವೆ ನಡೆದ ಭೀಕರವಾದ ಯುದ್ಧ ಮತ್ತು shamantaka mani ಯ ಕತೆ. Jai shree Krishna.